ಅಂಥೇಳಿ ಇವನೇನು ಮಾಡ್ತಾ ಇದ್ದ, ಆ ಸರಿ ರಾತ್ರಿಯಲ್ಲಿ ಹೋಗಿ ಕಟ್ಟಿರ್ತಕ್ಕಂತಹ ಆ ಕರುವಿನ ಹಗ್ಗವನ್ನು ಬಿಚ್ಚಿಟ್ಟು ಬಂದ್ಬಿಡ್ತಿದ್ದ. ಏನಾಗುತ್ತಿತ್ತು, ಆ ಕರು ಬಂದು ಹಸುವಿನ ಹಾಲನ್ನೆಲ್ಲ ಕುಡಿದಿಟ್ಟು ಬಿಡ್ತಿದ್ದು. ಸಂಸಾರದಲ್ಲಿ ಬಂಧಿತರಾಗಿರತಕ್ಕಂತಹ ಆ ಎಲ್ಲ ಜೀವರಾಶಿಯ ಸಂಸಾರ ಬಂಧನದ ಕಟ್ಟನ್ನೇ ಬಿಡಿಸ್ತಕ್ಕಂಥವನ್ ನಾನು ಅಂತ ತೋರಿಸಿಕೊಡ್ತಾ ಇದ್ದಾನೆ. ಈಗ ಕಳ್ಳರನ್ನ ಯಾವಾಗ ಹಿಡಿಬೇಕು? ಕಳ್ತನ ಮಾಡುವಾಗಲೇ ಹಿಡಿಬೇಕೇ ಹೊರತು ಆಮೇಲೆ ಸಿಗೋದಿಲ್ಲ ಅವರು. ಆದ್ರಿಂದ ಈಗ ಕೃಷ್ಣನ್ ಯಾವಾಗ ನಾವು ಹಿಡಿಬೇಕು ಅಂದ್ರೆ ಕಳ್ತನ ಮಾಡುವಾಗಲೇ ಹಿಡಿಬೇಕು. ಅದಕ್ಕೋಸ್ಕರವಾಗಿ ಕೃಷ್ಣ ಬರಲಿ, ಅವನನ್ನು ನಾವೆಲ್ಲರೂ ದೂರದಿಂದ ನಿಂತು ನೋಡೋಣ, ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ಸ್ವೀಕಾರ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿಯೋಣ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಹಾಲು ಮೊಸರು ಬೆಣ್ಣೆ ತುಪ್ಪ ಯಾಕೆ ಸ್ವೀಕಾರ ಮಾಡ್ದ ಅಂತ, ದೇವರಿಗೆ ಹಾಲು ಮೊಸರು ಬೆಣ್ಣೆ ತುಪ್ಪದಿಂದ ಆಗುವ ಪ್ರಯೋಜನ ಏನು?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. Heggadde Studio ಸಮಸ್ತ ಅಧ್ಯಾತ್ಮ ಬಂಧುಗಳಿಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನು ಕೋರುತ್ತಾ ಕೃಷ್ಣನ ದಿವ್ಯ ಚರಿತ್ರೆಯನ್ನ ಶ್ರವಣ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣ ಪರಮಾತ್ಮ ತಾನು ಮನುಷ್ಯನಂತೆ ಅವತರಿಸಿದ್ದಾನೆ. ಮನುಷ್ಯ ರೀತಿಯ ಅನೇಕ ಬಾಲಲೀಲೆಗಳನ್ನ ಸಾಮಾನ್ಯ ಮಕ್ಕಳು ತೋರಿಸುವಂತೆ ತಾನು ಜಗತ್ತಿನಲ್ಲಿ ತೋರಿಸ್ತಾ ಇದ್ದಾನೆ. ಮರ್ತ್ಯಾವತಾರಸ್ತು ಇಹ ಮರ್ತ್ಯ ಶಿಕ್ಷಣಂ ಅಂತ ಮನುಷ್ಯರಂತೆ ಅವತರಿಸಿ ಮನುಷ್ಯ ರೀತಿಯ ವ್ಯಾಪಾರವನ್ನ ತಾನು ತೋರಿಸ್ತಾ ಇದ್ದಾನಷ್ಟೇ ಹೊರತು ಪರಮಾತ್ಮ ನಮ್ಮಂತೆ ಅಲ್ಲ ಅಂತ ನಾವು ತಿಳಿಬೇಕು. ಏನೇನು ಮಾಡ್ತಾ ಇದ್ದಾನೆ ಪರಮಾತ್ಮ? ವತ್ಸಾನ್ ಮುಂಚನ್ ಕ್ವಚಿದ ಅಸಮಯೇ ಕ್ರೋಧ ಸಂಜಾತಃ ಸಹ ಅಂತ ಹೇಳ್ತಾರೆ. ತಾನು ತನ್ನ ಕಾರ್ಯವನ್ನೆಲ್ಲ ಅಸಮಯೇ ಅಂದ್ರೆ ಸರೀ ರಾತ್ರಿಯಲ್ಲೇ ಮಾಡ್ತಾ ಇದ್ದ. ಯಾಕೆ ಅಂದ್ರೆ ಕಳ್ಳಕಾಕರು ಅವರು ತಮ್ಮ ಕಾರ್ಯವನ್ನು ಮಾಡೋದೇ ಸರಿ ರಾತ್ರಿಯಲ್ಲಿ, ಯಾರು ಹಗಲಲ್ಲಿ ಮಾಡೋಲ್ಲ ಕಳ್ಳತನವನ್ನ. ನಿಜವಾದ ಕಳ್ಳರು ಅಂದ್ರೆ ಅವರು ರಾತ್ರಿ ಹೊತ್ತೇ ತಮ್ಮ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಆದ್ದರಿಂದ ಕೃಷ್ಣ ಅದಕ್ಕೇನು ಹೊರತಲ್ಲ. ರಾತ್ರಿಯಲ್ಲಿ ಅಸಮಯದಲ್ಲಿ ಏನ್ ಮಾಡ್ತಾ ಇದ್ದ, ಒಬ್ಬೊಬ್ಬರ ಮನೆಗೂ ಹೋಗ್ತಾ ಇದ್ದ. ಅಲ್ಲಿ ಕರು ಒಂದ್ ಕಡೆ ಕಟ್ಟಾಕಿರ್ತಿದ್ರು, ಹಸು ಒಂದ್ ಕಡೆ ಕಟ್ಟಾಕಿರ್ತಿದ್ರು. ಯಾಕೆ ಅಂದ್ರೆ ಎರಡನ್ನೂ ಒಟ್ಟಿಗೆ ಕಟ್ಟಾಕಿಬಿಟ್ರೆ ಹಾಲೆಲ್ಲ ಕುಡಿದು ಬಿಡುತ್ತೆ ಕರು ಅಂತ ಹೇಳಿ ಇವನೇನು ಮಾಡ್ತಾ ಇದ್ದ, ಆ ಸರಿ ರಾತ್ರಿಯಲ್ಲಿ ಹೋಗಿ ಕಟ್ಟಿರ್ತಕ್ಕಂತಹ ಆ ಕರುವಿನ ಹಗ್ಗವನ್ನು ಬಿಚ್ಚಿಟ್ಟು ಬಂದ್ಬಿಡ್ತಿದ್ದ. ಏನಾಗುತ್ತಿತ್ತು, ಆ ಕರು ಬಂದು ಹಸುವಿನ ಹಾಲನ್ನೆಲ್ಲ ಕುಡಿದಿಟ್ಟು ಬಿಡ್ತಿದ್ದು. ಬೆಳಗಾಗೆದ್ದು ಪಾಪ ಗೋಪಾಲಕ ಅದರಿಂದಲೇ ಉಪಜೀವನ ಮಾಡ್ತಕ್ಕಂಥವ್ರು. ಕೆಚ್ಚಲಿಗೆ ಹಾಲು ಬೇಕು ಅಂತ ಕೈ ಹಾಕಿದ್ರೆ ಅದು ಜೋರಾಗಿ ಝಾಡ್ಸ್ ಒದಿಬೇಕು. ಪ್ರತಿನಿತ್ಯ ಹೀಗೆ ಆಗ್ತಾ ಇದೆ ಪಾಪ. ಒಂದಲ್ಲ ಎರಡು ದಿವಸ ಅಲ್ಲ, ನಾನಾ ದಿವಸಗಳು ಆ ಗೋಪಾಲಕರಿಗೆ ಇದೇ ಸಂಕಷ್ಟ ಉಂಟಾಗ್ತಾ ಇದೆ. ಒಬ್ಬೊಬ್ಬರ ಮನೆಗೂ ಸರಿ ರಾತ್ರಿಗೆ ಹೋಗೋದು, ಕಟ್ಟಿರ್ತಕ್ಕಂತಹ ಕರುವಿನ ಹಗ್ಗವನ್ನು ಬಿಚ್ಚಿಟ್ಟು ಬಂದು ಬಿಡೋದು, ಅವೆಲ್ಲ ಹಾಲು ಕುಡಿದು ಬಿಡಬೇಕು. ನೋಡಿ, ಕೃಷ್ಣನ ಪ್ರತಿಯೊಂದು ಕಾರ್ಯದ ಹಿಂದೆ ಒಂದು ಅಲೌಕಿಕವಾಗಿರ್ತಕ್ಕಂತಹ ಜ್ಞಾನ ಇದೆ. ಪರಮಾತ್ಮನ ಮಹಿಮೆಗಳಲ್ಲಿ ನಾವು ತಿಳಿತಕ್ಕಂತಹ ತಾತ್ವಿಕ ಅಂಶ ಇದೆ ಅಂತ ಭಾವಿಸಬೇಕು. ಏನು ಅಂದ್ರೆ, ಯಾಕೆ ಪರಮಾತ್ಮ ಆ ಕರುವಿನ ಕಟ್ಟನ್ನು ಬಿಚ್ಚಿಟ್ಟು ಬರ್ತಿದ್ದ? ಲೋಕದಲ್ಲಿ ನೋಡಿ, ಭಗವಂತ ಕೇವಲ ಆ ಕರುವಿನ ಕಟ್ಟನ್ನು ಅಷ್ಟೇ ಬಿಚ್ಚಿಡುವವನಲ್ಲ. ಸಂಸಾರದ ಬಂಧನದಲ್ಲಿ ನಾವೇನು ಬಂಧಿತರಾಗಿದ್ದೇವೆ, ಸಂಸಾರದಲ್ಲಿ ಬಂಧಿತರಾಗಿರ್ತಕ್ಕಂತಹ ಆ ಎಲ್ಲ ಜೀವರಾಶಿಯ ಸಂಸಾರ ಬಂಧನದ ಕಟ್ಟನ್ನೇ ಬಿಡಿಸ್ತಕ್ಕಂಥವನ್ ನಾನು ಅಂತ ತೋರಿಸಿಕೊಡ್ತಾ ಇದ್ದಾನೆ. ಬಂಧಕೋ ಭವಪಾಶೇನ ಭವಪಾಶಾಚ್ಚ ಮೋಚಕಃ ಅಂತ. ನಮ್ಮನ್ನ ಸಂಸಾರದಲ್ಲಿ ಕಟ್ಟಿಟ್ಟು ಬಂಧಿಸುವವನು ಅವನೇ, ಸಂಸಾರದಿಂದ ಆ ಕಟ್ಟನ್ನ ಬಿಡಿಸಿ ಉದ್ಧರಿಸುವವನು ನಾನೇ ಅಂತ ಪರಮಾತ್ಮ ತೋರಿಸಿಕೊಡ್ತಾ ಇದ್ದಾನೆ. ಒಬ್ಬೊಬ್ಬರ ಮನೆಗೂ ಹೋಗ್ಬೇಕು, ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲವನ್ನೂ ತಾನು ಸ್ವೀಕರಿಸಿ ಬರಬೇಕು, ಅಲ್ಲೆಲ್ಲ ಕಳ್ಳತನ ಮಾಡಬೇಕು. ಯಾಕೆ ಹೀಗೆ ಮಾಡ್ತಾ ಇದ್ದಾನೆ ದೇವರು ಅಂತಂದ್ರೆ, ಒಬ್ಬೊಬ್ಬರ ಮನೆಗೂ ಹೋಗಿ ಎಲ್ಲ ಉಪ್ಪರಿಗೆಯಲ್ಲಿ ಆ ಕಾಲದಲ್ಲಿ ಗಡಿಗೆಗಳಲ್ಲಿ ಇರ್ತದಂತಹ ಹಾಲು ಮೊಸರು ಬೆಣ್ಣೆ ತುಪ್ಪ, ಇವನು ಪುಟ್ಟ ಶಿಶು ತನ್ನ ಕೈಯನ್ನೇ ಏಣಿಯನ್ನಾಗಿ ಮಾಡ್ಕೊಳ್ಬೇಕು. ಆ ಉಪ್ಪರಿಗೆಯಲ್ಲಿರ್ತಕ್ಕಂಥ ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ತಾನು ಸ್ವೀಕರಿಸಬೇಕು. ಆಮೇಲೆ ತಾನೊಬ್ಬನೇನೋ ತನ್ನ ಜೊತೆಗೆ ಬೆಟಾಲಿಯನ್ನೇ ಕರ್ಕೊಂಡು ಹೋಗ್ತಾ ಇದ್ದ, ತಾನಷ್ಟೇ ತಿನ್ನೋದಲ್ಲ, ಎಲ್ಲರಿಗೂ ಅದನ್ನ ನೀಡ್ತಾ ಇದ್ದ. ಇದರ ಅರ್ಥ ಏನು ಅಂದ್ರೆ ನೋಡಿ, ಹಾಲು ಮೊಸರು ಬೆಣ್ಣೆ ತುಪ್ಪ ಇವೆಲ್ಲವೂ ಭೌತಿಕ ಸಾಮಗ್ರಿಗಳು. ಇದನ್ನ ಪರಮಾತ್ಮ ತಾನು ಎಂದೂ ಬಯಸುವವನಲ್ಲ. ಲೋಕದಲ್ಲಿ ಯಾವುದೊಂದು ನಾವು ಪಡೆದಿರೋದು ಭಗವಂತನಿಂದಲೇ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ದತ್ತೇನ ಭುಂಜೀತಾಹ. ಎಲ್ಲವೂ ನಾವೇನು ಪಡೆದಿದ್ದೇವಲ್ಲ, ಇವೆಲ್ಲವೂ ಭಗವಂತನಿಂದಲೇ ಪಡೆದಿರತಕ್ಕಂಥದ್ದು. ಆದ್ದರಿಂದ ಪರಮಾತ್ಮ ಮಾಡಿದ ಕಳ್ಳತನ ಅಲ್ಲ, ತನ್ನ ವಸ್ತುವನ್ನ ತಾನೇ ಸ್ವೀಕರಿಸಿದ್ದಾನಷ್ಟೆ. ಯಾಕೆ? ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ಗೋಪಾಲಕರಿಗೆ, ಆ ಗೋಪಿಕಾಸ್ತ್ರೀಯರಿಗೆ ಕೊಟ್ಟವರು ಯಾರಪ್ಪ? ಭಗವಂತನೇ ಅಲ್ವಾ. ಆದ್ದರಿಂದ ಭಗವಂತ ತಾನು ಕೊಟ್ಟಿರ್ತಕ್ಕಂಥದ್ದನ್ನ ತಾನೇ ಪಡಿತಾ ಇದ್ದಾನಷ್ಟೇ. ಇಲ್ಲಿ ಲೋಕದಲ್ಲಿ ನೋಡಿ, ಕಳ್ಳತನ ಅಂದ್ರೆ ಯಾವುದು? ಯಾವುದು ನಮ್ಮದಲ್ಲವೋ, ಯಾವುದು ಪರರ ವಸ್ತುವೋ ಅದನ್ನ ನಾವು ಅಪಹರಿಸಿದರೆ ಅದನ್ನ ಕಳ್ಳತನ ಅನ್ನೋದು. ಆದರೆ ಲೋಕದಲ್ಲಿ ಎಲ್ಲವೂ ಭಗವಂತನದ್ದೇ, ಭಗವಂತನದಲ್ಲದ್ಯಾವುದೇ ಜಗತ್ತಿನಲ್ಲಿ. ಆದ್ದರಿಂದ ಎಲ್ಲವೂ ತನ್ನದೇ ಆಗಿರುವಾಗ ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೂ, ಎಲ್ಲವೂ ಭಗವಂತನದ್ದೇ ಆಗಿರೋದ್ರಿಂದಾಗಿ ತನ್ನ ವಸ್ತುವನ್ನ ತಾನೇ ಸ್ವೀಕರಿಸೋದು ಕಳ್ಳತನ ಹೇಗಾದೀತು ಅಂತ ಜ್ಞಾನಿಗಳು ಕೇಳ್ತಾ ಇದ್ದಾರೆ. ಅಲ್ಲ, ಪರಮಾತ್ಮ ಹಾಲು ಮೊಸರು ಬೆಣ್ಣೆ ತುಪ್ಪ ಕದ್ದದ್ದಾದ್ರೂ ಯಾಕೆ ಒಬ್ಬೊಬ್ಬರ ಮನೆಗೆ ಹೋಗಿ ಅವರೆಲ್ಲರೂ ಬಂದು ನಂದಗೋಪಳ ಹತ್ರ ದೂರ ಹೇಳಬೇಕು, ಯಶೋದೆ ಹತ್ರ, ನಿನ್ನ ಮಗ ನಮ್ಮನೆಗೆ ಬಂದ, ಇಷ್ಟು ಗಡಿಗೆ ಒಡೆದಿಟ್ಟ, ಇಷ್ಟು ಬೆಣ್ಣೆ ತಿಂದ, ಇಷ್ಟು ಹಾಲು ಕುಡ್ದ, ಇಷ್ಟು ತುಪ್ಪ ಕದ್ದ, ಇಷ್ಟು ಅನರ್ಥ ಮಾಡಿ ಹೋದ ಅಂತ ಎಲ್ಲರೂ ಬಂದು ಕಂಪ್ಲೇಂಟ್ ಹೇಳ್ಬೇಕು. ಇವಳು ದೊಡ್ಡ ರಾಣಿ. ಕಡೆಗೆ ಏನ್ ಮಾಡಿದ್ಲು, ತನ್ನ ಸೇವಕಿಗೆ ಆದೇಶ ಮಾಡಿದ್ಲು. ಏನಂತ, ಒಂದು ಕೆಲಸ ಮಾಡ್ರಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ನೀವೆಲ್ಲರೂ ಅಟೆಂಡೆನ್ಸ್ ರಿಜಿಸ್ಟರ್ ಬುಕ್ ಇಟ್ಕೊಂಡು ಕೂತ್ಕೊಳ್ರಿ. ಕೃಷ್ಣ ಯಾರ್ಯಾರ ಮನೆಗೆ ಎಷ್ಟೆಷ್ಟೊತ್ತಿಗೆ ಎಷ್ಟೆಷ್ಟು ಕದ್ದಿದ್ದಾನೆ ಬೆಣ್ಣೆ, ಹಾಲು, ಮೊಸರು, ತುಪ್ಪ, ಅದನ್ನೆಲ್ಲ ಲೆಕ್ಕ ಮಾಡ್ರಿ, ಆಮೇಲೆ ಒಂದೊಂದನ್ನೇ ಒಂದೊಂದನ್ನೇ ವಿಚಾರ ಮಾಡೋಣ ಅಂತ ಹೇಳಿ. ತಮಾಷೆ ಏನು ಅಂದ್ರೆ, ಇವರೆಲ್ಲ ಕೂತ್ರು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೃಷ್ಣನ ಆ ಉಪಟಳವನ್ನೆಲ್ಲ ಬಂದು ಅವ್ರು ದೂರ ಹೇಳಿದ್ರೆ ಇವರೆಲ್ಲ ಬಂದು ಅದನ್ನ ರೆಕಾರ್ಡ್ ಮಾಡ್ಕೊಳ್ಳೋದು, ನಮ್ಮನೆ ಕೃಷ್ಣ ಇಷ್ಟೊತ್ತಿಗೆ ಬಂದಿದ್ದ, ಇಷ್ಟು ಹಾಲು ಮೊಸರು ಬೆಣ್ಣೆ ತುಪ್ಪ ಕದ್ದ ಅಂತ. ತಮಾಷೆ ಏನು ಅಂದ್ರೆ, ಕೇವಲ ಡೇಟಾ ಎಂಟ್ರಿ ಆಗ್ತಿದೆ ಹೊರತು ಯಾವುದಕ್ಕೂ ಪರಿಹಾರ ಆಗುತ್ತಾ ಇಲ್ಲ. ಅವರೆಲ್ಲ ಬಹಳ ಬೇಸರ ಮಾಡ್ಕೊಂಡ್ರು. ಈ ಯಶೋದೆ ಹತ್ರ ಹೋಗಿ ಬರೇ ಕಂಪ್ಲೇಂಟ್ ಹೇಳೋದು ಆಯ್ತಾ ಹೊರತು ಕಂಪ್ಲೇಂಟು ಏನು ಪರಿಹಾರವೇ ಸಿಗ್ತಾ ಇಲ್ವಲ್ಲ. ಕೃಷ್ಣನನ್ನ ಈ ಯಶೋದೆ ಇನ್ನಷ್ಟು ಪ್ರೀತಿಸ್ತಾ ಇದ್ದಾಳೆ ಹೊರತು ಇವನನ್ನ ದಂಡಿಸ್ತಾ ಇಲ್ವಲ್ಲ ಅಂತ ಬಹಳಷ್ಟು ಬೇಸರವಾಯ್ತು. ಕಡೆಗೇನಾಯ್ತು, ಇವರೇ ಆಲೋಚನೆ ಮಾಡಿದ್ರು. ಈಗ ಅನೇಕ ಗೋಪಿಕಾ ಸ್ತ್ರೀಯರಿದ್ರು, ಅವರೆಲ್ಲ ಒಂದು ಬೆಟಾಲಿಯನ್ ಮೀಟಿಂಗ್ ಮಾಡಿದ್ರು, ಕೃಷ್ಣನ್ ಹಿಡಿಯೋದು ಹೇಗೆ ಅಂತ ಹೇಳಿ. ಈಗ ಕಳ್ಳರನ್ನ ಯಾವಾಗ ಹಿಡಿಬೇಕು? ಕಳ್ತನ ಮಾಡುವಾಗ್ಲೇ ಹಿಡಿಬೇಕೇ ಹೊರತು ಆಮೇಲೆ ಸಿಗೋದಿಲ್ಲ ಅವರು. ಆದ್ರಿಂದ ಈಗ ಕೃಷ್ಣನ್ ಯಾವಾಗ ನಾವು ಹಿಡಿಬೇಕು ಅಂದ್ರೆ ಕಳ್ತನ ಮಾಡುವಾಗಲೇ ಹಿಡಿಬೇಕು. ಅದಕ್ಕೋಸ್ಕರವಾಗಿ ಕೃಷ್ಣ ಬರಲಿ, ಅವನನ್ನ ನಾವೆಲ್ಲರೂ ದೂರದಿಂದ ನಿಂತು ನೋಡೋಣ, ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ಸ್ವೀಕಾರ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿಯೋಣ ಅಂತ ಹೇಳಿ. ಆ ಕಾಲಕ್ಕೆ ಏನಾಯ್ತು, ಎಲ್ಲ ಗೋಪಿಕಾ ಸ್ತ್ರೀಯರು ಕಾಯ್ತಾ ಇದ್ದಾರೆ ಕೃಷ್ಣನ ಬರುವಿಕೆಗೋಸ್ಕರವಾಗಿ. ಕೃಷ್ಣ ಬಂದದ್ ಗೊತ್ತಾಗ್ಬೇಕಲ್ಲ ಅಂತ ಹೇಳಿ ಆ ಗಡಿಗೆಗಳಿಗೆಲ್ಲ ಒಂದ್ ಕಡೆ ಗಂಟೆ ಕಟ್ಟಿದ್ರು. ಯಾಕೆ? ಕೃಷ್ಣ ಬಂದಿದ್ ಗೊತ್ತಾಗ್ಬೇಕು. ಆ ಗಡಿಗೆ ಕೈ ಹಾಕಿದ ತಕ್ಷಣ ಗಂಟೆಯ ಶಬ್ದ ಆಗ್ಬೇಕು. ಘಂಟಾ ನಾದನ ಆಗಿದ ತಕ್ಷಣ ಕೃಷ್ಣ ಬಂದಿದ್ದಾನೆ ಅಂತ ಗೊತ್ತಾಗಬೇಕು, ಅವನನ್ನು ಹಿಡಿಯೋದಕ್ಕೆ ಸುಲಭವಾಗಬೇಕು ಅಂತ ಹೀಗೆ ಉಪಾಯ ಮಾಡಿದ್ರು. ಕೃಷ್ಣ ನೋಡಿ, ಅವನು ಸರ್ವಾಂತರ್ಯಾಮಿ, ಯಾರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದಿರತಕ್ಕಂಥವನು. ಆದ್ದರಿಂದ ಗೋಪಿಕಾ ಸ್ತ್ರೀಯರು ನನ್ನನ್ನು ಹಿಡಿಯೋದಕ್ಕೆ ಈ ಉಪಾಯ ಮಾಡಿದ್ದಾರೆ ಅಂತ ತಿಳಿದೇ ಬಂದಿದ್ದಾನೆ. ಆ ಕಾಲಕ್ಕೆ ಏನಾಯ್ತು, ಕೃಷ್ಣ ಬಂದು ತನ್ನ ಕೈಯನ್ನೇ ಏಣಿಯನ್ನಾಗಿ ಮಾಡಿಕೊಂಡು ಉದ್ದ ಚಾಚಿ ಉಪ್ಪರಿಗೆಯಲ್ಲಿರ್ತಕ್ಕಂಥ ಹಾಲು ಮೊಸರು ಬೆಣ್ಣೆ ತುಪ್ಪ ಅದಕ್ಕೆ ಕೈ ಹಾಕಿದ ತಕ್ಷಣ ಘಂಟಾ ಶಬ್ದ ಆಗೋಯ್ತು. ಗೋಪಿಕಾ ಸ್ತ್ರೀಯರೆಲ್ಲ ಓಡ್ ಬಂದ್ರು. ನೋಡಿ, ಘಂಟೆಯಲ್ಲಿ ಪ್ರಾಣದೇವರಿರ್ತಾರೆ, ಅವ್ರು ಯಾವಾಗ್ಲೂ ಕೈ ಮುಕ್ಕೊಂಡೇ ಇರ್ತಾರೆ. ಹೀಗೆ ದೇವರ ಆದೇಶ ಮಾಡಿದ್ದ ಮೊದಲೇ ಪ್ರಾಣದೇವರಿಗೆ, ನಾನೀಗ ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ತಿಂತೇನೆ, ನೀನು ಶಬ್ದ ಮಾಡಬೇಡ ಅಂತ ಘಂಟಾಭಿಮಾನಿ ದೇವತೆಗೆ. ಆದ್ರೂ ಗಂಟೆ ಶಬ್ದ ಆಗೋಯ್ತು. ಗೋಪಿಕಾ ಸ್ತ್ರೀಯರೆಲ್ಲ ಬಂದ್ರು. ಬಂದು ಕೃಷ್ಣ ಸಿಕ್ಕಾಕೊಂಡ ಅಂಥೇಳಿ ಒಬ್ಬ ಗೋಪಿಕಾ ಸ್ತ್ರೀ ಏನ್ ಮಾಡಿದ್ಲು, ದರ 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 ಕೃಷ್ಣನ್ ಎಳ್ಕೊಂಡು ಬರ್ತಾ ಇದ್ದಾಳೆ. ಎಲ್ಲ ಗೋಪಿಕಾ ಸ್ತ್ರೀಯರು ಗೋಪಿಕಾ ಸ್ತ್ರೀಯನ್ನೇ ಹಿಂಬಾಲಿಸಿಕೊಂಡು ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಯಶೋದ ಮನೆ ಹತ್ರ ಬಂದ್ರು. ಯಶೋದ ಮನೆಗೆ ಬಂದು ಬಾಗಿಲು ಬಡಿತಾ ಇದ್ದಾರೆ ಎಲ್ಲರೂ. ಯಾಕೆ, ಯಾವಾಗ ಸಿಟ್ಟು ಬಂದಾಗ ಬಾಗಿಲು ತಟ್ಟಲ್ಲ, ನಾವು ಬಾಗಿಲು ಬಡಿತೀವಿ. ಇವ್ರಿಗೆಲ್ಲ ಸಿಟ್ಟಾಗಿ ಹೋಗಿದೆ. ಇಷ್ಟು ದಿನ ಕೃಷ್ಣ ಕೊಟ್ಟಂದು ಉಪಟಳವನ್ನೆಲ್ಲ ಸಹಿಸ್ಕೊಂಡು ಬಹಳ ಬೇಸರ ಆಗಿ ಹೋಗಿದೆ. ಯಶೋದೆ, ನಿನ್ನ ಮಗ ಕೃಷ್ಣನ್ ಹಿಡ್ಕೊಂಡ್ ಬಂದಿದ್ದೇವೆ ನೋಡು ಅಂತ ಹೇಳಿ ತಾವೆಲ್ಲರೂ ಕೃಷ್ಣ ಸಿಕ್ಕದ ಅಂತ ಸಂತೋಷದಿಂದ ಬಾಗಿಲು ಬಡಿತಾ ಇದ್ದಾರೆ. ಯಶೋದೆ ಬಾಗಿಲು ತೆಗೆದ್ಲು. ಯಾಕಮ್ಮ ಇಷ್ಟು ಸಿಟ್ಟಾಗಿದ್ದೀರಾ, ಏನ್ ಇಷ್ಟು ಹೊತ್ತಲ್ಲಿ ಬಂದಿದ್ದೀರಲ್ಲ ಅಂತ. ಇಷ್ಟು ದಿನ ಕೃಷ್ಣ ಕಳ್ಳತನ ಮಾಡ್ತಾ ಇದ್ದಾನೆ ಅಂದ್ರೆ ನೀನು ನಮ್ಮ ಮಾತನ್ನ ನಂಬಲಿಲ್ಲ, ನೋಡ್ ಹಿಡ್ಕೊಂಬಂದಿದ್ದೀನಿ ಕೃಷ್ಣ ಅಂತ ಹೇಳಿ ತೋರಿಸ್ತಾರೆ. ಬೆಕ್ಕಿನ ಮರಿನ ಎಳ್ಕೊಂಬಂದ್ಬಿಟ್ಟಿದ್ದಾರೆ ಕೃಷ್ಣ ಅಂತ ಹೇಳಿ. ಕೃಷ್ಣ ಆಗಲೇ ಕೈ ಕೊಟ್ಟ, ಹೊರಟ ಆಯ್ತು. ಇವ್ರು ಕೃಷ್ಣನ್ನೇ ಎಳ್ಕೊಂಡ್ ಬರ್ತಾ ಇದ್ದಾರೆ ಅಂತ ಭಾವಿಸಿದ್ದಾರೆ. ನೋಡಿದ್ರೆ ಕೃಷ್ಣನ ಸ್ಥಾನದಲ್ಲಿ ಬೆಕ್ಕಿನ ಮರಿನ ಎಳ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಕೃಷ್ಣ ಎಲ್ಲಿ ನೋಡಿದ್ರೆ ಯಶೋದೆ ಹೇಳ್ತಾಳೆ, ನಿಮಗೆಲ್ಲ ಭ್ರಾಂತಿ, ನನ್ನ ಹಸುಕಂದ ಕೃಷ್ಣ ತೊಟ್ಟಿಲಲ್ಲಿ ಆನಂದವಾಗಿ ಮಲಗಿದ್ದಾನೆ ಅಂತ ಹೇಳಿ. ಹೀಗೆ ಬಂದು ನೋಡ್ತಾರೆ, ಕೃಷ್ಣ ನಿದ್ರೆಯ ನಟನೆಯನ್ನ ಮಾಡ್ತಾ ಇದ್ದಾನೆ, ತೊಟ್ಲಲ್ಲಿ ಆನಂದವಾಗಿ ಮಲಗಿದ್ದಾನೆ. ಇವರಿಗೆಲ್ಲ ಅತ್ಯಾಶ್ಚರ್ಯ, ಹಾಗಾದ್ರೆ ನಮ್ಮನೆಗೆ ಬಂದವನು ಯಾರು ಅಂತ. ವಿಶ್ವತಶ್ಚಕ್ಷುರುತ ವಿಶ್ವತೋ ಓ ಮುಖೋ ವಿಶ್ವತೋ ಓ ಋತ ಬಾಹುರುತ ವಿಶ್ವತಸ್ಪಾತ್ ಅಂಥೇಳಿ. ಆದ್ರಿಂದ ದೇವರ ಅಸ್ತಿತ್ವ ಎಲ್ಲಿಲ್ಲ, ಎಲ್ಲ ಕಡೆ ದೇವರಿದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆದ್ದರಿಂದ ಒಂದು ರೂಪದಿಂದ ಒಬ್ಬ ಗೋಪಿಕಾ ಸ್ತ್ರೀ ಮನೆಗೆ ಹೋಗಿ ಅಲ್ಲಿ ಹಾಲು ಮೊಸರು ಬೆಣ್ಣೆ ತುಪ್ಪ, ಮತ್ತೊಬ್ಬರ ಮನೆಗೆ ಹೋಗಿದ್ದಾನೆ ಅಲ್ಲೊಂದು ರೂಪದಿಂದ, ಹೀಗೆ ಅನೇಕ ರೂಪಗಳನ್ನು ಧರಿಸಿ ಪ್ರತಿಯೊಬ್ಬ ಗೋಪಿಕಾ ಸ್ತ್ರೀಯರ ಮನೆಗೂ ಹೋಗಿ ಹಾಲು ಮೊಸರು ಬೆಣ್ಣೆ ತುಪ್ಪವನ್ನ ಸ್ವೀಕಾರ ಮಾಡ್ತಾ ಇದ್ದಾನೆ. ತಮಾಷೆ ಏನು ಅಂದ್ರೆ, ಅವ್ರ ಮನೆಗೆ ಹೋಗಿ ಹಾಲು ಮೊಸರು ಬೆಣ್ಣೆ ತುಪ್ಪ ಯಾಕೆ ಸ್ವೀಕಾರ ಮಾಡ್ದ ಅಂತ. ದೇವರಿಗೆ ಹಾಲು ಮೊಸರು ಬೆಣ್ಣೆ ತುಪ್ಪದಿಂದ ಆಗುವ ಪ್ರಯೋಜನ ಏನು? ಪ್ರಯೋಜನ ಭಗವಂತನಿಗೇನೂ ಇಲ್ಲ. ನಿತ್ಯ ತೃಪ್ತ ಅವನು. ಪರಿಪೂರ್ಣನಾದ ಭಗವಂತನಿಗೆ ಈ ಭೌತಿಕ ಹಾಲು ಮೊಸರು ತುಪ್ಪ ಬೆಣ್ಣೆಯಿಂದ ಆಗುವ ಪ್ರಯೋಜನ ಏನು? ಯಾಕೆ ಹೋಗ್ತಿದ್ದ ಅಂದ್ರೆ, ಆ ಗೋಪಿಕಾ ಸ್ತ್ರೀಯರಲ್ಲಿ ಎರಡು ವಿಭಾಗ ಇತ್ತು. ಮೊದಲನೆಯವರು ಪುಣ್ಯವನ್ನ ಸಂಪಾದಿಸಿಕೊಳ್ಳಬೇಕಾಗಿರ್ತಕ್ಕಂಥವ್ರು, ಮತ್ತು ಎರಡನೆಯವರು ಬಹಳ ಪುಣ್ಯವನ್ನು ಸಂಪಾದಿಸಿಕೊಂಡಿರತಕ್ಕಂಥವ್ರು. ದೇವರಿಬ್ಬರ ಮನೆಗೂ ಹೋಗಿ ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ಕಳ್ಳತನ ಮಾಡ್ತಾ ಇದ್ದ. ಯಾರ ಮನೆಗೆ ಹೋಗಿ ಪುಣ್ಯ ಕೊಡಬೇಕಾಗಿದೆ ಅವರ ಮನೆಯಲ್ಲಿ ಹಾಲು ಮೊಸರು ಬೆಣ್ಣೆ ತುಪ್ಪವನ್ನು ತಿಂದವನಂತೆ ಮಾಡಿ ಪ್ರತಿಯಾಗಿ ಅವರಿಗೆ ಪುಣ್ಯದ ರಾಶಿಯನ್ನೇ ಕೊಟ್ಟು ಬರ್ತಾ ಇದ್ದ. ಇನ್ನು ಯಾರಿಗೆ ಪುಣ್ಯ ಅಧಿಕವಾಗಿದೆ, ಯೋಗ್ಯತೆ ಮೀರಿ ಪುಣ್ಯ ಸಂಪಾದಿಸಿದ್ದಾರೆ. ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ತಾನು ಹೋಗಿ ಕಳ್ಳತನ ಮಾಡಿದಾಗ ಅವರು ಕೃಷ್ಣನನ್ನ ನಿಂದಿಸಬೇಕು. ನಿಂದಿಸಿದಾಗ ಅವರಲ್ಲಿದ್ದಂಥ ಪುಣ್ಯ ಎಲ್ಲ ಹ್ರಾಸವಾಗಬೇಕು. ಹೀಗೆ ಯೋಗ್ಯತೆ ಮೀರಿ ಯಾರು ಪುಣ್ಯವನ್ನು ಸಂಪಾದಿಸಿದ್ದಾರೆ ಅವರ ಪುಣ್ಯವನ್ನೆಲ್ಲ ಹ್ರಾಸ ಮಾಡಬೇಕು ಅಂತ ಅವರಿಂದ ನಿಂದನೆಯ ವಚನವನ್ನ ಕೇಳ್ತಾ ಇದ್ದ. ಅದಕ್ಕೋಸ್ಕರ ಅವ್ರ ಮನೆಗೆ ಹೋಗಿ ಹಾಲು ಮೊಸರು ಬೆಣ್ಣೆ ತುಪ್ಪ ತಿಂತಿದ್ನೇ ಹೊರತು ಪರಮಾತ್ಮನಿಗೆ ಈ ಭೌತಿಕವಾದಂಥ ಹಾಲು ಮೊಸರು ತುಪ್ಪ ಬೆಣ್ಣೆಯಿಂದ ಏನಾಗಬೇಕಾಗಿದೆ ಅಂತ ಈ ತಾತ್ವಿಕ ಚಿಂತನೆಯನ್ನ ಜ್ಞಾನಿಗಳು ಕೊಟ್ಟಿದ್ದಾರೆ. ಆದ್ರಿಂದ ಹಾಲು ಮೊಸರು ಬೆಣ್ಣೆ ತುಪ್ಪ ಇವೆಲ್ಲವೂ ಕೃಷ್ಣನಿಗೆ ಅತಿ ಪ್ರೀತ್ಯಾಸ್ಪದವಾದದ್ದು, ಅದರಲ್ಲಿ ಸಂಶಯ ಇಲ್ಲ. ಆದರೆ ಹಾಲು ಮೊಸರು ಬೆಣ್ಣೆ ತುಪ್ಪ ಅಂದ್ರೇನು, ಅದನ್ನು ಪರಮಾತ್ಮ ಯಾಕೆ ಸ್ವೀಕಾರ ಮಾಡ್ತಾನೆ, ನಾವು ಭಗವಂತನಿಗೆ ಹಾಲು ಮೊಸರು ಬೆಣ್ಣೆ ತುಪ್ಪವನ್ನು ಯಾಕೆ ನಿವೇದನೆ ಮಾಡಬೇಕು ಅನ್ನೋದನ್ನ ಮುಂದೆ ನೋಡೋಣ. ಕೃಷ್ಣಾರ್ಪಣಮಸ್ತು. ಹರಯೇ ನಮಃ.